ಚಿಕ್ಕಬಳ್ಳಾಪುರದಲ್ಲಿ Raksha Ramaiah ಪರ ಇದೆ ಜನರ ನಾಡಿ ಮಿಡಿತ. ಟಿಕೆಟ್ ಕೊಟ್ರೆ ಖಂಡಿತ ಖಚಿತ ಗೆಲುವು ಅಂತ ಇದ್ದಾರೆ ಚಿಕ್ಕಬಳ್ಳಾಪುರದ ಜನತೆ. ಸದಾ ಜನರ ಸಮಸ್ಯೆಗೆ ಸ್ಪಂದಿಸುವ ನಾಯಕ Raksha Ramaiah. Raksha Ramaiah ಅವರ ಕುಟುಂಬದ ಹಿನ್ನೆಲೆ ನೋಡಿದ್ರೆ ಬಡವರ ಪರವಾಗಿ, ಬಡ ರೋಗಿಗಳ ಪರವಾಗಿ ಅನೇಕ ಜನಗಳಿಗೂ ಕೂಡ ಸಹಾಯ ಹಸ್ತ ಚಾಚುವಂತಹ ಕುಟುಂಬದ ಹಿನ್ನೆಲೆಯಿಂದ ಬಂದಿರುವಂತಹ Raksha Ramaiah ಕೂಡ ಅದೇ ಹಾದಿಯನ್ನ ತುಳಿದಿದ್ದಾರೆ. ಹೀಗಾಗಿ ಜನರಿಗೆ ಅಚ್ಚುಮೆಚ್ಚಿನ ನಾಯಕರಾಗಿದ್ದಾರೆ. ಜನರ ಸಮಸ್ಯೆಗೆ ಸ್ಪಂದಿಸುವ ನಾಯಕ, ಜನರ ಬಳಿಗೆ ಹೋಗಿ ಕಷ್ಟಗಳನ್ನ ಆಲಿಸ್ತಾ ಇದ್ದಾರೆ ಜನನಾಯಕ Raksha Ramaiah. ಹೀಗಾಗಿ ಯುವ ನಾಯಕ Raksha Ramaiah ಪರ ಮತದಾರರು ಒಲವನ್ನು ಇಟ್ಕೊಂಡಿದ್ದಾರೆ. ಬೆಂಗಳೂರು ನಗರಕ್ಕೆ ಹೊಂದಿಕೊಂಡಿರುವಂತಹ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರ ಈ ಹಿಂದೆ ಘಟಾನುಘಟಿ ನಾಯಕರ ಸ್ಪರ್ಧಾ ಕಣವಾಗಿತ್ತು ಚಿಕ್ಕಬಳ್ಳಾಪುರ ಕ್ಷೇತ್ರ. ವೀರಪ್ಪ ಮೊಯ್ಲಿ ಕೂಡ ಅಲ್ಲೇ ಸ್ಪರ್ಧಿಸಿದ್ರು, ಗೆದ್ದಿದ್ರು, ಸೋತಿದ್ರು ಕೂಡ. ಎಚ್ ಡಿ ಕುಮಾರಸ್ವಾಮಿ ಅವರು ಕೂಡ ಅಲ್ಲೇ ಸ್ಪರ್ಧಿಸಿದ್ರು, ಗೆದ್ದಿದ್ರು, ಸೋತಿದ್ರು ಸಾರಿ. ನಂತರದಲ್ಲಿ ಜನರ ಪಾಲಿಗೆ ಆಶಾ ಕಿರಣವಾಗ್ತಾ ಇದ್ದಾರೆ ಯುವ ನಾಯಕ Raksha Ramaiah. ಹೀಗಾಗಿ ನಮಗೆ ಇಂಥದ್ದ ನಾಯಕ ಬೇಕು ಅಂತ ಹೇಳಿ ಜನ ಖುಷಿಯಿಂದ ಅವರನ್ನ ಸ್ವಾಗತ ಮಾಡ್ತಾ ಇದ್ದಾರೆ. Raksha Ramaiah ಎಲ್ಲಿ ಹೋದರೂ ಕೂಡ ಜನಸಾಗರವೇ ಸೇರ್ತಾ ಇದೆ. ಜನರೇ ಅವರನ್ನ ಪ್ರೀತಿಯಿಂದ ಬರಮಾಡ್ಕೊಡ್ತಾ ಇದ್ದಾರೆ. ಜ Raksha Ramaiah ನಮ್ಮವರು ಎನ್ನುವ ಭಾವನೆಯೊಂದಿಗೆ ಅವರಿಗೆ ಸ್ವಾಗತ, ಅದ್ದೂರಿ ಸ್ವಾಗತ ಸಿಗ್ತಾ ಇದೆ.
ನಮ್ಮ ಈ ಭಾರತ ಧ್ವಜವನ್ನು ಉಳಿಸ್ಕೊಳ್ಬೇಕಾಗಿದ್ದು ನಮ್ಮೆಲ್ಲರ ಕರ್ತವ್ಯ, ನಮ್ಮೆಲ್ಲರ ಜವಾಬ್ದಾರಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಇಂಥ Raksha Ramaiah ಅವರಿಗೆ ಟಿಕೆಟ್ ಕೊಟ್ರೆ ನೂರಕ್ಕೆ ನೂರು ಗೆಲುವು ಖಚಿತ ಅಂತ ಹೇಳಿ ಅಲ್ಲಿನ ಜನ ಮಾತಾಡ್ತಾ ಇದ್ದಾರೆ.
ಈ ನಮ್ಮ ಚಿಕ್ಕವರು ಮತ್ತೆ ನಮ್ಮ ಎಲ್ಲ ಎಲ್ಲ ನಾಯಕರು ಹೇಳಲಿಕ್ಕೆ ಇಷ್ಟಪಡ್ತೀನಿ ನಾನು. ಮತ್ತೆ ಈಗ ಚಿಕ್ಕಬಳ್ಳಾಪುರ ದೇವನಹಳ್ಳಿಯ ನಮ್ಮ ಹರ್ಷಿ ಅವರು, ಸಾಗರ್ ಅವರು, ನುಕ್ತಳ್ಳಿ
ಹಿಂದೆ ಬನ್ನಿ, ಸ್ವಲ್ಪ ಹಿಂದೆ ಬನ್ನಿ.
ನಮ್ಮ ಈ ಭಾರತ ಧ್ವಜವನ್ನು ಉಳಿಸ್ಕೊಳ್ಬೇಕಾಗಿದ್ದು ನಮ್ಮೆಲ್ಲರ ಕರ್ತವ್ಯ, ನಮ್ಮೆಲ್ಲರ ಜವಾಬ್ದಾರಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಎಸ್, ಇದು Raksha Ramaiah ಅವರ ಗೆಲುವಿನ ಮುನ್ಸೂಚನೆ ಕಾಣಸಿಗುತ್ತಾ ಇರುವಂತಹ ದೃಶ್ಯಾವಳಿಗಳು. ಎಲ್ಲಿ ಹೋದ್ರೂ ಕೂಡ ಚಿಕ್ಕಬಳ್ಳಾಪುರದಲ್ಲಿ Raksha Ramaiah ಅವರ ಹವಾ ಜೋರಾಗಿದೆ. Raksha Ramaiah ಅವರ ಅಭ್ಯರ್ಥಿ ಆದ್ರೆ ಖಚಿತ ಗೆಲುವು ಅಂತ ಹೇಳ್ತಾ ಇದ್ದಾರೆ ಅಲ್ಲಿನ ಜನ. ಬಹುತೇಕ ಅವರಿಗೆ ಟಿಕೆಟ್ ಫಿಕ್ಸ್ ಅಂತಲೂ ಕೂಡ ಪಕ್ಷದಲ್ಲಿ ತೀರ್ಮಾನವಾದಂತೆ ಕಾಣಿಸ್ತಾ ಇದೆ. ಹೀಗಾಗಿ ಯುವಕರಿದ್ದಾರೆ, ಯುವಕರ ಸಮಸ್ಯೆಗಳನ್ನು ಆಲಿಸುವಂಥ ಮನಸ್ಸನ್ನು ಹೊಂದಿದ್ದಾರೆ. ಇವರ ಕಷ್ಟ ಕಾರ್ಪ ಯುವಕರ ಕಷ್ಟ ಕಾರ್ಪಣ್ಯಗಳಿಗೆ ಜೊತೆಯಾಗಿ ನಿಲ್ಲುವಂಥ ನಾಯಕ ಅಂದ್ರೆ ಅದು Raksha Ramaiah. Raksha Ramaiah ಅವರು ನಿರಂತರವಾಗಿ ಚಿಕ್ಕಬಳ್ಳಾಪುರ ಕ್ಷೇತ್ರದ ಜನರ ಜೊತೆ ಆ ಊರಿನ ಮನೆ ಮಗನಾಗಿ ನಿಂತ್ಕೊಂಡಿದ್ದಾರೆ. ಎಲ್ಲಿ ಹೋದರೂ ಕೂಡ ಮನೆಯ ಮಗನ ರೀತಿಯಲ್ಲಿ Raksha Ramaiah ಅವರನ್ನ ಸ್ವಾಗತ ಮಾಡ್ತಾ ಇದ್ದಾರೆ. ನೋಡಿ, ಯಾಕೆ ನಮ್ಮ ನಾವು ಒಬ್ಬ ನಾಯಕನನ್ನು ಆಯ್ಕೆ ಮಾಡಬೇಕು ಅಂತ ಹೇಳಿದ್ರೆ ಬಡವರ ಕಷ್ಟಗಳಿಗೆ ಸ್ಪಂದಿಸುವಂತ ಗುಣ ಇರುವಂಥವರಿಗೆ ಆಯ್ಕೆ ಮಾಡಬೇಕು. Raksha Ramaiah ಅಂಥದ್ದೇ ಕುಟುಂಬದಿಂದ ಬಂದಂಥವ್ರು. ರಾಮಯ್ಯ ಆಸ್ಪತ್ರೆ ಅದೆಷ್ಟೋ ಬಡ ರೋಗಿಗಳ ಪಾಲಿಗೆ ಜೀವ ಉಳಿಸಿದಂಥ ಪುಣ್ಯ ಕ್ಷೇತ್ರ ಅದು. ರಾಮಯ್ಯ ಆಸ್ಪತ್ರೆ ಬಡ ರೋಗಿಗಳಿಗಾಗಿ ಅನೇಕ ಬಡ ರೋಗಿಗಳಿಗೆ ಉಚಿತ ಚಿಕಿತ್ಸೆಯನ್ನ ಕೂಡ ಕೊಟ್ಟಿದ್ದಾರೆ. ಬಡ ರೋಗಿಗಳ ಪಾಲಿಗೆ ನಿಜಕ್ಕೂ ಕೂಡ ಒಂದು ಸಂಜೀವಿನಿ ಕೇಂದ್ರವಾಗಿ ರಾಮಯ್ಯ ಆಸ್ಪತ್ರೆ ನಿಂತ್ಕೊಂಡಿದೆ. ಅಂಥ ಸೇವಾ ಮನೋಭಾವ ಹೊಂದಿರುವಂಥ ಕುಟುಂಬದಿಂದಲೇ Raksha Ramaiah ಮೊದಲ ಬಾರಿಗೆ ಚುನಾವಣೆಗೆ ಸ್ಪರ್ಧಿಸ್ತಾ ಇದ್ದಾರೆ. ಇದು ಲೋಕಸಭೆಯ ಅಭ್ಯರ್ಥಿಯಾಗಿ, ಯಾಕಂತ ಹೇಳಿದ್ರೆ ನಮ್ಮ ಪರವಾಗಿ, ನಮ್ಮ ಸಮಸ್ಯೆಗಳ ಪರವಾಗಿ ಗಟ್ಟಿ ನಿಲುವನ್ನ, ಗಟ್ಟಿ ಧ್ವನಿಯನ್ನ ಲೋಕಸಭೆಯಲ್ಲಿ ಮೊಳಗಿಸಬೇಕು ಅಂತ ಹೇಳಿದ್ರೆ ನಾವು ಬಲಿಷ್ಠವಾದ ನಾಯಕನನ್ನ ಆಯ್ಕೆ ಮಾಡಬೇಕು. ಅದು Raksha Ramaiah Raksha Ramaiah ಅಂಥವರಿಂದ ಮಾತ್ರ ಸಾಧ್ಯ. ಹೀಗಾಗಿ ಜನ ಕೂಡ ಈ ಸತ್ಯವನ್ನ ಅರಿತುಕೊಂಡಿದ್ದಾರೆ. Raksha Ramaiah ಅವರ ಪರವಾಗಿ ಜನ ಸಾಗರೋಪಾದಿಯಲ್ಲಿ ಜನ ಸೇರ್ತಾ ಇದ್ದಾರೆ.